ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿಂದು ಡಿಸೈನ್ಗೆ ನನಗೆ ಬಂದು 10.075 mmದು ಕ್ರೋಶ ಬೇಕಾಗಿದೆ, ಅದನ್ನೇ ತೊಗೊಂಡಿದ್ದೀನಿ. ಮತ್ತು ಈ ಥರ ಕ್ರಿಸ್ಟಲ್ ಬೀಡನ್ನ ತೊಗೊಂಡಿದ್ದೀನಿ, 3 mmದು ನಾರ್ಮಲ್ದು ಗೋಲ್ಡ್ ಬೀಡನ್ನ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ 3 ಕಲರ್ ಥ್ರೆಡ್ ಬೇಕು. ಸೊ ನಾನು ಸ್ಯಾರಿ ಬಾಡಿ ಕಲರು ರಾಮ ಗ್ರೀನ್ ಇದೆ, ಜರಿ ಕಲರು ಗೋಲ್ಡ್ ಇದೆ, ಮತ್ತು ಪಿಂಕು ಪಲ್ಲು ಕಲರ್ ಇದೆ. ಸೊ ನಾನು ಈ 3 ಕಲರನ್ನು 6 6 ಎಳೆನೇ ತೊಗೊಂಡಿದ್ದೀನಿ. ಈಗ ಫಸ್ಟು ಸ್ಯಾರಿ ಬಾಡಿ ಕಲರಿಂದ ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಸ್ಯಾರಿ ಬಾಡಿ ಪಲ್ಲು ಕಲರು ಪಿಂಕ್ ಇರೋದ್ರಿಂದ ಕಾಂಟ್ರಾಸ್ಟಾಗಿ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅದನ್ನು ತಗೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೈಗೆ ಫಸ್ಟು ದಾರನ ಸುತ್ಕೊಳ್ಳಿ. ದಾರನ ಸುತ್ಕೊಂಡಾದಮೇಲೆ ಸ್ಯಾರಿದು ಪಲ್ಲು ಏನಿದೆ ಅಲ್ವಾ, ಆ ಪಲ್ಲು ರೈಟ್ ಸೈಡಿಂದ ಡಿಸೈನ್ನ ಸ್ಟಾರ್ಟ್ ಮಾಡಿ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸ್ಯಾರಿದು ಪಲ್ಲುದು ರೈಟ್ ಸೈಡ್ ಕಾರ್ನರ್ ಏನಿದೆ ಅಲ್ವಾ, ಆ ಕಾರ್ನರ್ ಒಳಗಡೆ ಸೂಜಿನ ಕ್ರೋಶನ ಇನ್ಸರ್ಟ್ ಮಾಡಿಕೊಂಡು, ಇನ್ಸರ್ಟ್ ಆದಮೇಲೆ ಅದು ಲೂಫ್ನ ಆಚೆ ಎಳ್ಕೊಳ್ಳಿ. ಎಳ್ಕೊಂಡು ಆ ದಾರದಿಂದ ನಾಟ್ ಮಾಡಿ. 1 2 3, ಟೋಟಲಿ 3 ಸಲ ಲಾಕ್ ಮಾಡಿ. ಲಾಕ್ ಆದಮೇಲೆ ಅದೇನೀಗ ಲೂಫ್ ಎಳ್ಕೊಂಡು ಲಾಕ್ ಮಾಡಿದ್ವಲ್ವ, ಅದ್ರ ಪಕ್ಕದಲ್ಲೇ ಮತ್ತೆ ಇನ್ನೊಂದು ಲೂಫ್ನ ತಗೊಳ್ಳಿ. ಲಾಕ್ ತಗೊಂಡು ಆ ಲೂಫ್ಗೆ ಲಾಕ್ ಮಾಡಿ. 1 2 3 4 5, 5 ಚೈನ್ನ ಹಾಕ್ಕೊಂಡು ನೋಡಿ ಹೀಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಅದಾದಮೇಲೆ ಮತ್ತೆ 1 2 3 4, 4 ಚೈನ್ನ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಆದಮೇಲೆ ಮತ್ತೆ 1 2 3, 3 ಸಲ ಚೈನ್ನ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಈ ಲಾಕ್ ಆದಮೇಲೆ ನಾವು ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ನೋಡಿ ಕ್ರಿಸ್ಟಲ್ ಬೀಡು, ಆ ಕ್ರಿಸ್ಟಲ್ ಬೀಡನ್ನ ತೊಗೊಂಡು ನೋಡಿ, ಕ್ರಿಸ್ಟಲ್ ಬೀಡನ್ನ ತೊಗೊಂಡು ಕ್ರೋಶಾಗಿ ಇನ್ಸರ್ಟ್ ಮಾಡಿ, ದಾರದೊಳಗಡೆ ಇನ್ಸರ್ಟ್ ಮಾಡಿಕೊಂಡು ಮತ್ತು ಬೀಡ್ ಲಾಕ್ನ ಮಾಡಿ. ಬೀಡ್ ಲಾಕ್ ಆದಮೇಲೆ ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಲಾಕ್ ಆದಮೇಲೆ ಮತ್ತೆ 1 2 3, 3 ಸಲ ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗೆ ಲಾಕ್ ಮಾಡಬೇಕು. ಕರೆಕ್ಟಾಗಿ ಲಾಕ್ ಮಾಡಿಲ್ಲ ಅಂತಂದರೆ ಸ್ಯಾರಿ ಸುಕ್ಕು ಬರುತ್ತೆ. 3 4, ಮತ್ತು 4 ಚೈನ್ನ ತಗೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಆಮೇಲೆ 1 2 3 4 5, 5 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. 1 2 3 4 ಚೈನ್ನ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ.
ನಿಮ್ಮದು ಡಿಸೈನ್ ಎಲ್ಲ ಇದು ಬೇಸ್ ಲೈನ್ ಮೇಲೇ ಡಿಪೆಂಡ್ ಆಗಿರುತ್ತೆ. ನೀವು ಅದನ್ನ ಎಷ್ಟು ನೀಟಾಗಿ ಹಾಕ್ತೀರೋ ಅಷ್ಟೇ ಥರ ಬರುತ್ತೆ. ಈಗ 3 ಚೈನ್ನ ಹಾಕ್ಕೊಂಡು ಲಾಕ್ ಮಾಡಿದ್ದೀನಿ. ಮತ್ತು ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಿ ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಅಕಸ್ಮಾತ್ ನಿಮ್ದು ಏನಾದರೂ ಬೇಸ್ ಲೈನು ಸ್ವಲ್ಪ ಸುಕ್ಕೇನಾದ್ರು ಆಯಿತು ಅಂತ ಅಂದರೆ ನಿಮ್ಮದು ಡಿಸೈನ್ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ನೋಡಿಕೊಂಡು ನೀಟಾಗಿ ಲಾಕ್ ಮಾಡಿ. 3 ಚೈನ್ನ ಹಾಕ್ಕೊಂಡು ಮತ್ತೆ ನೋಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ತಾಯಿದ್ದೀನಿ. 1 2 3 4 ಚೈನ್ನ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. 1 2 3 4 5 5 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ನೋಡಿ, ನಿಮಗೆ ಫುಲ್ಲು ಬೇಸ್ ಲೈನ್ ಹೀಗೇ ವರ್ಕ್ ಆಗ್ತಾ ಹೋಗುತ್ತೆ. ಫುಲ್ಲು ಹೀಗೇ ಇರುತ್ತೆ ಡಿಸೈನು. ಬೇಸ್ ಲೈನಲ್ಲಿ ಇದೇ ಥರನೇ ಬರುತ್ತೆ. ಈಗ ನೆಕ್ಸ್ಟ್ ಫಸ್ಟಿಗೆ 5 chain, 4 chain, 3 chain, bead, 3 chain, 4 chain, 5 chain, 4 chain, 2 chain, bead ಹೀಗೇ ಬರುತ್ತೆ ನಿಮಗೆ ಡಿಸೈನು. ಈಗ ನೆಕ್ಸ್ಟ್ ಸ್ಟೆಪ್ ಹಾಕೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಫುಲ್ ನಾನು ಫಿನಿಶ್ ಮಾಡ್ಕೊಂಡಿದ್ದೀನಿ. ಆದಮೇಲೆ ಮತ್ತೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿದ್ವಿ ನೋಡಿ, ಥ್ರೆಡ್ನ ತೊಗೊಂಡು ಅಲ್ಲಿಗೇ ಲಾಕ್ ಮಾಡಿ. ನೋಡಿ, ನೀಟಾಗಿ ಲಾಕ್ ಮಾಡ್ಕೊಳ್ಳಿ. 1 2 ಲಾಕ್ ಮಾಡಿಕೊಂಡು ಮತ್ತು ಒಂದು ಲೂಫ್ ಎಳ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತು 1 2 3 4 5 ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಅಲ್ಲ, ಸಾರಿ, ಬೇಸ್ ಲೈನಲ್ಲಿ ಲಾಕ್ ಮಾಡಿದ್ವಲ್ವ ಅಲ್ಲಿಗೇ ಲಾಕ್ ಮಾಡಿ. ಮತ್ತು 4 ಚೈನ್ನ ಹಾಕ್ಕೊಂಡು ಬೇಸ್ ಲೈನಲ್ಲಿ ಲಾಕ್ ಮಾಡಿದ್ವಿ ನೋಡಿ, ಅಲ್ಲಿಗೆ ಲಾಕ್ ಮಾಡಿ. ಈಗ ಆರ್ಚನ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಕ್ರೋಶ ಮೇಲೆ ಒಂದು ಸಲ ದಾರ ತೊಗೊಂಡು ಆ ಬೀಡಿಂದ ಏನು ಆರೆಳೆ ದಾರ ಇರುತ್ತೆ ಅಲ್ವಾ, ಆ ಆರೆಳೆ ದಾರದಿಂದ ಡಿಸೈನ್ನ ಸ್ಟಾರ್ಟ್ ಮಾಡಿ ನೋಡಿ. ಹೀಗೆ 1 ಮತ್ತು ಲೂಫ್ ಎಳ್ಕೊಳ್ಳಿ. 3 ಲೂಫ್ ಆಗುತ್ತೆ. ಮೂರಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿ, ಎರಡಾಗಿದೆ. ಇದು 3 4 5 6 7 8 9 10 11 12 13 14, ಆಮೇಲೆ 15, 15 ಕಂಬ ಹಾಕ್ಕೊಂಡು ಬೇಸ್ ಲೈನಲ್ಲಿ ಏನು ಲಾಕ್ ಇತ್ತು, ಬೇಸ್ ಲೈನಲ್ಲಿ ಏನು ಲಾಕ್ ಮಾಡಿದ್ವಿ ಅಲ್ವಾ 3 ಚೈನ್ಗೆ, ಆ 3 ಚೈನ್ಗೆ ಮತ್ತೆ ಲಾಕ್ ಮಾಡಿ ನೋಡಿ, ಅಲ್ಲೇ ಲಾಕ್ ಮಾಡಿ. ಇದು ಲಾಕ್ ಆದಮೇಲೆ ನೋಡಿ ಹೀಗೆ ಬರುತ್ತೆ. ನನಗಿಷ್ಟೇ ತುಂಬಾ ಇಷ್ಟ ಆಯಿತು, ಪುಟ್ ಪುಟಾಣಿ ಆರ್ಚು. 1 2 3 4, 4 ಚೈನ್ನ ಹಾಕಿ ಮತ್ತೆ ಅಲ್ಲಿ ಲಾಕ್ ಮಾಡಿ. ಆದಮೇಲೆ 1 2 3 4 5, 5 ಚೈನ್ನ ಹಾಕಿ ನೋಡಿ, ಬೇಸ್ ಲೈನಲ್ಲಿ 5 ಚೈನ್ ಹಾಕಿದ್ವಲ್ವ, ಅಲ್ಲಿ ಲಾಕ್ ಮಾಡಿ. ನಾನು 1 2 3 4 ಚೈನ್ನ ಹಾಕ್ಕೊಂಡು ನೋಡಿ ಅಲ್ಲಿ ಲಾಕ್ ಮಾಡಿ. ಈಗ ಮತ್ತೆ ಸೇಮ್ ಹಾಗೆಯೇ ಕಂಬಗಳನ್ನ ಹಾಕ್ಕೊಂಡು ಆರ್ಚ್ ಮಾಡ್ತಾ ಕಂಟಿನ್ಯೂ ಮಾಡಿ. ನಾನು ಫಿನಿಶ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ನ ತೋರಿಸ್ತೀನಿ ಇವಾಗ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ನೋಡಿ, ಹೀಗೇ ಫುಲ್ಲು ಸ್ಯಾರಿನ ಕಂಟಿನ್ಯೂ ಮಾಡ್ತಾನೆ ಹೋಗಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ನಾನು ಈ ಥರ ಅಲ್ಲೇ ಥ್ರೆಡ್ಗೆ ನಾಟ್ ಮಾಡ್ಕೊಂಡಿದ್ದೀನಿ. ಥ್ರೆಡ್ಗೆ ನಾಟ್ ಮಾಡಿಕೊಂಡು ಅಲ್ಲಿಂದ ಹಾಗೆ ಎಳ್ಕೊಂಡ್ರೆ ನಿಮಗೆ ಅಲ್ಲಿ ನಾಟ್ ಆಗುತ್ತೆ. ಆ ನಾಟ್ ಆದಮೇಲೆ ಮತ್ತೆ ನಾಟ್ ಮಾಡ್ಕೊಳ್ಳಿ. ನೋಡಿ, 1 2 ಸಲ ಲಾಕ್ ಮಾಡಿಕೊಂಡು ಟೈಟ್ ಮಾಡ್ಕೊಳ್ಳಿ. ಆ ಟೈಟ್ ಆದಮೇಲೆ ಪಕ್ಕದಲ್ಲೇ ಇನ್ನೊಂದು ಲೂಫ್ ಎಳ್ಕೊಂಡು ಲಾಕ್ ಮಾಡಿ. ಲಾಕ್ ಆದಮೇಲೆ 1 2 3 4 5, 5 ಚೈನ್ನ ಹಾಕಿ ಮತ್ತು ಅದೇ ಲಾಕ್ ಮಾಡಿದಲ್ವ, ಅದೇ ಸೇಮ್ ಲಾಕಲ್ಲೇ ಲಾಕ್ ಮಾಡಿ. ಆ ಲಾಕ್ ಆದಮೇಲೆ ಮತ್ತು ಈಗ ಅಲ್ಲಿ 4 ಚೈನ್ ಗ್ಯಾಪ್ ಏನಿತ್ತು ಆ 4 ಚೈನ್ ಒಳಗಡೆ ಒಂದು ಸಲ ಹಾಫ್ ಡಬಲ್ ಕ್ರೋಶೆ ಹಾಕ್ಕೊಳ್ಳಿ. ಎರಡು ಹಾಫ್ ಡಬಲ್ ಕ್ರೋಶೆ ಹಾಕಿ ಮತ್ತು ಕ್ರೋಶ ಮೇಲೆ ದಾರ ತೊಗೊಂಡು ಅಲ್ಲಿ ಏನು ಲಾಕ್ ಮಾಡಿದ್ವಿ ನೋಡಿ, ಆ ಲಾಕಿಂದನೇ ಡಿಸೈನ್ನ ಸ್ಟಾರ್ಟ್ ಮಾಡಿ. ಆ ಲಾಕಿಂದ ಒಂದು ಲೂಫ್ ಇರುತ್ತೆ, ಅದರೊಳಗಡೆ ಲೂಫ್ ಎಳ್ಕೊಂಡು ಮತ್ತು ಕಂಬಗಳನ್ನ ಹಾಕ್ತಾ ಬನ್ನಿ. ನೋಡಿ, 2 3 4 5 6 7, 6 ಆದಮೇಲೆ ನೆಕ್ಸ್ಟು 7 8 9 10, 11, 12, 13, 14, 15, 16, 17. ನೋಡಿ, ಟೋಟಲಾಗಿ ನನಗೆ 17 ಲಾಕ್ಸ್ ಬಂದು ಕಂಬಗಳು ಬಂದಿದೆ, ಡಬಲ್ ಕ್ರೋಶೆಸ್ಸು. ಅದಾದಮೇಲೆ ಮತ್ತನ್ನು ಎಳೆದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ಅದಾದಮೇಲೆ ಪಕ್ಕದಲ್ಲೇ ಇನ್ನೊಂದು ಸಲ ಲಾಕ್ ಮಾಡಿಕೊಂಡು ಆಮೇಲೆ 4 ಚೈನ್ದು ಲಾಕ್ ಏನು ಹಾಕಿದ್ವಲ್ವ ಅಲ್ಲಿಗೆ ಲಾಕ್ ಮಾಡಿ. ನೋಡಿ, ನಿಮಗೆ ಸೆಕೆಂಡ್ ಸ್ಟೆಪ್ಪು ಫುಲ್ಲು ಹೀಗೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹೀಗೇ ಹಾಕಿ ನೋಡಿ, ಹೀಗೇ ಬರುತ್ತೆ. ಬೀಡ್ಸ್ ಎಲ್ಲ ಏನೂ ಬರೋಲ್ಲ ಸೆಕೆಂಡ್ ಸ್ಟೆಪ್ಪಲ್ಲಿ. ಈಗ ತರ್ಡ್ ಸ್ಟೆಪ್ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ತರ್ಡ್ ಸ್ಟೆಪ್ಪಲ್ಲಿ ನೋಡಿ,
ಈ ಥರ ಸ್ಮಾಲ್ ಬೀಡನ್ನ ತೊಗೊಂಡಿದ್ದೀನಿ. ಇದರಿಂದ ಈಗ ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡೋಣ.
ಮತ್ತು ಅದೇನು ಯೆಲ್ಲೋ ಕಲರ್ ಗೋಲ್ಡ್ ಕಲರ್ದು
ನೋಡಿ, ಈಗ ಫುಲ್ ಅದು ಡಿಸೈನ್ನ ಫಿನಿಶ್ ಮಾಡ್ಕೊಂಡು ಬಂದಿದ್ದೀನಿ. ಅದು ಹಾಗೇನೆ ಫೋಲ್ಡ್ ಆಗುತ್ತೆ, ಯೋಚನೆ ಮಾಡಬೇಡಿ.
ಲಾಕ್ ಮಾಡಿದ್ವಿ ನೋಡಿ, ಅದರೊಳಗಡೆಯಿಂದ ದಾರ ಎಳ್ಕೊಂಡು ಒಂದು ಲೂಫ್ ಎಳ್ಕೊಂಡು ಮತ್ತೆ ಅಲ್ಲಿ ಲಾಕ್ ಮಾಡಿ.
ಈ ಡಿಸೈನ್ನ ಇದು ಹಾಕಿ ಸ್ಟೋನ್ ಸ್ಟಿಕ್ ಮಾಡ್ತೀರಾ ಅಲ್ವಾ, ಅವಾಗ ಈ ಡಿಸೈನ್ ಫೋಲ್ಡ್ ಆಗಲ್ಲ.
2 ಸಲ 3 ಸಲ ಲಾಕ್ ಆದಮೇಲೆ
ಹಾಗಾಗಿ ಲಾಕ್ ಮಾಡ್ಕೊಳ್ಳಿ.
ಪಕ್ಕದಲ್ಲೇ ಇನ್ನೊಂದು ಸಲ ಲೂಫ್ ಎಳ್ಕೊಳ್ಳಿ.
ನೋಡಿ, ಲಾಕ್ ಮಾಡ್ತಾ ಇದ್ದೀನಲ್ಲ, ಸೇಮ್ ಹಾಗೇನೆ ಲಾಕ್ ಮಾಡಿ.
ನೋಡಿ, ಎಲ್ಲ ಪಕ್ಕದಲ್ಲೇ ಇನ್ನೊಂದು ಸಲ ಲೂಫ್ ಎಳ್ಕೊಂಡು ಲಾಕ್ ಮಾಡಿ.
ಅದು ಗೋಲ್ಡ್ ಕಲರ್ ಜಾಗ ಥ್ರೆಡ್ ಇತ್ತಲ್ವ, ಅಲ್ಲಿ ಲಾಕ್ ಮಾಡ್ಕೊಳ್ಳಿ.
ಲಾಕ್ ಆದಮೇಲೆ 1 2 3 2 3 4 5 ಸಲ ಲಾಕ್ ಆದಮೇಲೆ ನೋಡಿ
ಅಲ್ಲಿ ಲಾಕ್ ಆದಮೇಲೆ
ಎಲ್ಲಾಗುತ್ತೋ ಅಲ್ಲಿಗೆ ಲಾಕ್ ಮಾಡಿ.
ಅಲ್ಲಿ ಹಾಕೊಂಡು 1 2 3 4 5 ಚೈನ್ನ ಹಾಕ್ಕೊಂಡು ನೋಡಿ ಬೇಸ್ ಲೈನಲ್ಲಿ ಲಾಕ್, ಅದು ತುಂಬ ದೂರ ಆಗುತ್ತೆ.
ಇದು ಲಾಕ್ ಆದಮೇಲೆ ಮತ್ತೆ ಕ್ರೋಶ ಮೇಲೆ ದಾರ ತೊಗೊಂಡು ಅದಕ್ಕೋಸ್ಕರ ಒಂದನ್ನು ರಿಮೂವ್ ಮಾಡಿ. ಹಾಗೆಯೇ ಫೋಲ್ಡ್ ಆಗುತ್ತೆ ನಿಮಗೆ.
ಒಂದು ಚೈನ್ನ ರಿಮೂವ್ ಮಾಡಿ ಪಕ್ಕದಲ್ಲೇ ಲಾಕ್ ಮಾಡಿ.
ಮತ್ತು ನೀವು ನೆಕ್ಸ್ಟ್ ಅದು ಈ ಆರ್ಚ್ ಹಾಕಿದ್ಮೇಲೆ ನಿಮಗೆ ಕಡಿಮೆ ಆಗುತ್ತೆ. ಏನು ಲಾಕ್ ಮಾಡಿದ್ವಲ್ವ ಅಲ್ಲಿಂದನೇ ಕಂಬನ ಹಾಕ್ತಾ ಹೋಗಿ ಡಬಲ್ ಕ್ರೋಶಸ್ನ ಹಾಕಿ.
ಅಲ್ಲಿ ಲಾಕ್ ಆದಮೇಲೆ ಕ್ರೋಶ ಮೇಲೆ ಮತ್ತೆ ದಾರ ತಗೊಂಡು ಕಂಬ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಬನ್ನಿ.
ಆದಮೇಲೆ ಈಗ ನಾನು ಸ್ಮಾಲ್ ಬೀಡ್ಸ್ನ ತೊಗೊಂಡಿದ್ದೆ ನೋಡಿ, ಆ ಸ್ಮಾಲ್ ಬೀಡ್ಸ್ನ ಇನ್ಸರ್ಟ್ ಮಾಡಿಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡಿ.
2 1 2 3.
ಮತ್ತು ಸ್ಮಾಲ್ ಬೀಡ್ ತೊಗೊಂಡಿದ್ವಲ್ವ 3 mmದು, ಆ ಬೀಡನ್ನ ತೊಗೊಂಡು ನೋಡಿ ಹೀಗೆ ಬೀಡನ್ನ ತೊಗೊಂಡಿದ್ದೀನಿ.
ನೋಡಿ, ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಮತ್ತು ಕ್ರೋಶ ಮೇಲೆ ದಾರ ತೊಗೊಂಡು ಕಂಬ ಹಾಕ್ತಾ ಬನ್ನಿ.
ಹೀಗೆ ದಾರದೊಳಗಡೆ ಇನ್ಸರ್ಟ್ ಮಾಡಿಕೊಂಡು ಕ್ರೋಶ ಮೇಲೆ ದಾರ ತೊಗೊಂಡು ಕಂಬನ ಹಾಕಿ 1 2 ಆಯಿತು, 2 ಕಂಬ ಆಯಿತು.
ಇದು 2, ಎರಡನೇ ಕಂಬ ಇದು.
ಮೂರನೇ ಕಂಬ ಬೀಡ್ ಇನ್ಸರ್ಟ್ ಮಾಡಿ ಕ್ರೋಶ ಮೇಲೆ ದಾರ ತಗೊಳ್ಳಿ, ಮತ್ತು ಮೂರನೇ ಕಂಬ ಹಾಕಿ ಬೀಡ್ ಹಾಕಿ ನಾಲ್ಕನೇ ಕಂಬ ಹಾಕಿ
ಇನ್ಸರ್ಟ್ ಮಾಡ್ಕೊಂಡು ನಾಲ್ಕನೇ ಕಂಬ ಹಾಕಿ ಆಮೇಲೆ ಮತ್ತೆ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳಿ. ಇದು ಐದನೇದು.
ಬೀಡ್ ಹಾಕಿ ಐದನೇ ಕಂಬ ಹಾಕಿ.
ನೋಡಿ, ಫುಲ್ಲು ಹಾಗೇನೆ ಫಿನಿಶ್ ಆದಮೇಲೆ ಡಿಸೈನು ಹೀಗೆ ಬರುತ್ತೆ.
ಇದು ಆರನೇ ಕಂಬ,
ಡಿಸೈನ್ ತುಂಬಾ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು ಡಿಸೈನು ಯೂನಿಕ್ಕಾಗಿ.
ಏಳನೇ ಕಂಬ,
ಮಧ್ಯದಲ್ಲಿ ಸ್ಟೋನ್ ಚೈನ್ನ ಸ್ಟಿಕ್ ಮಾಡಿದ್ದೀನಿ. ಹಾಗೆಯೇ ಅಲ್ಲೇನು. Thank you for watching my video.
ಇದು ಎಂಟನೇದು, ಒಂಬತ್ತನೇ ಕಂಬ, 10, 11, 12, 13, 14, 15, 16. ನೋಡಿ, ಮತ್ತು ಹೀಗೇ ಬರುತ್ತೆ ಡಿಸೈನು. ನೋಡಿ, ನಾನು ಹೇಳ್ದೆ ಅಲ್ವ ಅದೇನು ಫೋಲ್ಡ್ ಆಗಲ್ಲ ಅಂತ, ಈಗ ಆಗಲ್ಲ ಫೋಲ್ಡ್ ಅದು. ಅಲ್ಲಿ ಲಾಕ್ ಮಾಡಿ, ಇದು ಲಾಕ್ ಆದಮೇಲೆ ನೋಡಿ ಡಿಸೈನ್ ಹೇಗೇ ಫುಲ್ಲು ಕಂಟಿನ್ಯೂ ಆಗುತ್ತೆ. ಈಗ ನೆಕ್ಸ್ಟು ಕುಚ್ಚು ಕಟ್ಬಿಟ್ಟು ಡಿಸೈನ್ನ ತೋರಿಸ್ತೀನಿ. ನೋಡಿ ಹೇಗೆ ಬರುತ್ತೆ ನೋಡಿ ಡಿಸೈನು. ಕುಚ್ಚೆಲ್ಲ ಕಟ್ಟಾದಮೇಲೆ ಇದಕ್ಕೆ ನಾನು ಸ್ಟೋನ್ನ ಹೊಂದಿಸಿದ್ದೀನಿ. Thank you for watching my video. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹಾಕ್ತಾರೆ ಡಿಸೈನ್ ಅಂದರೆ ಅವರಿಗೆ ಶೇರ್ ಮಾಡಿ. Thank you.